SIT raid ಆಗಿದ್ದು ಮನೆಗೆ, ಏನು ಹೇಳ್ತೀರಿ ನೀವು? ಯಾವ ಉದ್ದೇಶಕ್ಕೆ ಆಯಿತು?
ಅಲ್ಲ, ಅದು ಸಂತೋಷ ವಿಷಯ. SIT ಅವರು ಅಂದರೆ ಇದೊಂದು ಸಣ್ಣ ಹೋರಾಟ ಅಲ್ಲ, ಇದು ವಿಶ್ವ ನೋಡ್ತಾ ಇದೆ ಈ ಹೋರಾಟ. ಅಂಥ ಸಂದರ್ಭದಲ್ಲಿ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ಇವಾಗ ಒಂದು ಕಡೆಯಿಂದ ಕೆಲವೊಂದು ಮಾಧ್ಯಮದಲ್ಲಿ ದೇವಸ್ಥಾನ ವಿರುದ್ಧ ಕುತಂತ್ರ ತಂತ್ರ ಈ ರೀತಿಯಲ್ಲಿ ಸುದ್ದಿ ಬರ್ತಾ ಇದೆ. ಅವು ಜನರಿಗೆ ಗೊತ್ತಾಗಬೇಕಲ್ಲ ಸರಿ ಏನಂತ, ನಾವು ಯಾವ ರೀತಿಯಲ್ಲಿ ಕುತಂತ್ರ ಮಾಡ್ತಾ ಇದ್ದೀವಿ, ತಂತ್ರ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗಬೇಕು. ಆ ರೀತಿಯಲ್ಲಿ ಬಂದಿದ್ದಾರೆ. ಅದು ಅಲ್ಲದೆ ಮಹೇಶಣ್ಣ, ಗಿರೀಶಣ್ಣ, ಜಯಂತ್ ಟಿ ಈ ಥರ ನಾವೆಲ್ಲ ಸೇರಿ ಒಂದು ಸೌಜನ್ಯ ಹೆಣ್ಣು ಮಗಳಿಗೆ, ಅದೇ ರೀತಿಯಲ್ಲಿ dharmasthala ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆಗಳನ್ನು ತನಿಖೆ ಆಗಬೇಕು. ಅವರ ಒಂದು ಏನು ಆ ಕೊಲೆ ಆಗಿರುವಂಥ ಆ ಹೆಣ್ಣು ಮಕ್ಕಳಾಗಲಿ, ಇನ್ನೊಬ್ಬರಾಗಲಿ, ಭಿಕ್ಷುಕರಾಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಎಂಬ ಉದ್ದೇಶ ನಾವು ಹೋರಾಟ ಮಾಡ್ತಾ ಇರೋದು. ನಾನಿಲ್ಲಿ ಸ್ಥಳೀಯ ಅಂದರೆ ನನಗೆ dharmasthala ದಿಂದ ಒಂದು 27 ಕಿಲೋಮೀಟರ್ ದೂರ ಇರೋದು. ಪದ್ಮಲತಾ ನಮ್ಮವರು, ಅವರ ಮನೆ ಒಂದು 3-4 ಕಿಲೋಮೀಟರ್ ದೂರ ಇರೋದು. ಆಗ ನನಗೆ ಈ dharmasthala ದಲ್ಲಿ ಆಗುವ ವಿಷಯ ಎಲ್ಲವೂ ಗೊತ್ತು, ಪ್ರತಿಯೊಂದು ಗೊತ್ತು, ಗ್ರೌಂಡ್ ಮಟ್ಟದಿಂದ ಗೊತ್ತು. ಅದಕ್ಕೋಸ್ಕರ ಈ ಮಹೇಶನ ಹೋರಾಟ ಮಾಡುವಾಗ ಅವರೊಂದಿಗೆ ನಾನು ಕೈ ಜೋಡಿಸಿದ್ದೀನಿ. ಅದರ ಮುಖಾಂತರ ಅವರೊಂದಿಗೆ ನಾನಿದ್ದೀನಿ. ಸತ್ಯ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಅಧರ್ಮ ನಶಿಸಬೇಕು, ಧರ್ಮ ಉಳಿಬೇಕು, ಇದು ಉದ್ದೇಶ. ಮಹೇಶನ ಮನೆಯಲ್ಲಿ ರೈಡು ಮಾಡಿದ್ದಾರೆ, ಮಹೇಶನ್ನು ಜೈಲಿಗೆ ಹಾಕಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಜೈಲಿಗೆ ಹಾಕಿ ಟ್ರೈ ಮಾಡಿದರು. ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬಿಟ್ಟಿಲ್ಲ, ಎಲ್ಲರೂ ಇನ್ನೊಂದು 3-4 ದಿನ ಜೈಲಿಗೆ ಹಾಕ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಒಂದು ಬಂಧನ ಮಾಡಿ ಒಳಗೆ ಹಾಕಿ ಈ ಹೋರಾಟವನ್ನು ಹತ್ತಿಕ್ಕೋಣ ಅಂತ ನೋಡಿದ್ರು. ಆದರೆ ಹೇಳಿದ್ವಲ್ಲ, ಆ ದೈವ ದೇವತೆಗಳು ಯಾರು ನಮ್ಮನ್ನು ಕೈ ಬಿಟ್ಟಿಲ್ಲ. ಅದರ ಪ್ರಕಾರವಾಗಿ ಎಲ್ಲರ ಕಡೆ ರೈಡ್ ಆಗ್ತಾಯಿದೆ. ರೈಡ್ ಅಂದರೆ ಬಂದು ಮಾಜರ್ ಮಾಡಿ, ಏನೋ ಭೀಮ ಬಂದಿದ್ದಾನ ಹೌದಾ ಅಲ್ವಾ ಎಲ್ಲ ಕೇಳ್ತಾಯಿದ್ರು. ಎಲ್ಲವನ್ನು ಹೇಳಿದ್ದಾರೆ, ಮನೆಯವರು ಹೇಳಿದ್ರು. ನಾನು ಹೇಳಿದೆ, ಯಾವುದೇ ಸುಳ್ಳು ಹೇಳಬೇಡಿ, ಸತ್ಯಾಸತ್ಯ ಘಟನೆ ಏನಿದೆ ಅದನ್ನು ಹೇಳಬೇಕು. ಮತ್ತು ಇವ SIT ಅವರು ಬರುವಾಗ ತಮ್ಮ ಮಾಧ್ಯಮ ಮಿತ್ರನಿಗೆ ಕರೆ ಮಾಡ್ತಾಯಿದ್ರು, ಮನೆಗೆ ಹೋಗ್ತಾ ಇದ್ರು ಹೌದಾ ಅಂತ. ನಾನು ಹೇಳಿದೆ ಗೊತ್ತಿಲ್ಲ, ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಮನೆಯವ್ರಿಗೆ ಹೇಳಿದ್ದೀನಿ. ಅವಾಗ ಏನೋ ಬರ್ತಾ ಇದ್ದಾರೆ, ಅವರು ಹೇಳಿದ್ರು ಇಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರ ಮನೆಗೆ ಬಂದರು. ಮನೆಗೆ ಬರುವಾಗ ನನಗೆ ಫೋನ್ ಬಂತ ಅಲ್ಲಿ ಅಕ್ಕಪಕ್ಕದಿಂದ ಮನೆಗೆ ಬಂದಿರೋದು ಸಂತೋಷ ವಿಷಯ ಅಂತ ಹೇಳಿ. ಮಗ ಇದ್ದ ಅಲ್ಲಿ ಶಾಪಲ್ಲಿ, ಮಗನಿಗೆ ಹೇಳಿದೆ ಮನೆಗೆ ಹೋಗು ಅಂತ ಹೇಳಿದೆ. ಅವ್ರು ಏನು ಕೇಳೋದಕ್ಕೆ ಉತ್ತರ ಕೊಡು ಅಂತ ಹೇಳಿದೆ. ಅದೇ ಥರ ಮಗಳೊಂದು 2:30-3 ಗಂಟೆಗೆ ಬಂದರು. ಅವಳು ಶಾಪಲ್ಲಿ, ಅವಳಿಗೆ ಹೇಳಿದೆ ನಾನು, ನೀವು ಹೋಗು, ಏನು ಕೇಳೋ ಅದು ಉತ್ತರ ಕೊಡು ಅಂತ. ಸಾಯಂಕಾಲ 6:30 ಮನೆಯವರು ಬರ್ತಾಯಿದ್ರು. ಮನೆಯವರು ಬಂದರು. ಫಸ್ಟಿಗೆ ಭಯ ಇತ್ತು, SIT ಅಂದರೆ ಏನೋ ಅಂತ ದೊಡ್ಡ ಭಯ ಇತ್ತು. ಆದರೆ ಅಲ್ಲೋಗಿ ಮಾತಾಡಿಸುವಾಗ ಒಂದು ನಾನು ಈ ಹಿಂದೆನೇ ಹೇಳಿದ್ವಿ, ನಮ್ಮೊಂದು ಅಣ್ಣ ತಮ್ಮಂದಿರು, ನಮ್ಮೊಂದು ಫ್ಯಾಮಿಲಿ ಥರ ಇದ್ದೀವಿ. ಅವರು ಎಂಕ್ವೈರಿ ಮಾಡ್ತಾರೆ, ಅವ್ರ ಕೆಲಸ ಅಂದರೆ ಎಂಕ್ವೈರಿ ಮಾಡೋದು, ಅದಕ್ಕೆ ಸಹಕಾರ ಒಳ್ಳೆ ತುಂಬ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಆಯಿತು. ಇವಾಗ ಇಷ್ಟೆಲ್ಲ ಬೇಕಾ ಸತ್ಯ ಇಲ್ಲ ಅದಕ್ಕೆ ತಾನೇ.
ಅಲ್ಲ,
ಸತ್ಯ ಇದ್ದರೆ ಇವತ್ತು ನಾವು ಯಾವುದಕ್ಕೆ ಬರಬೇಕು ಅವಶ್ಯಕತೆ ಇಲ್ಲ. ಸತ್ಯ ಅವನ ಹತ್ರ ಇಲ್ಲ, ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ, ಅದು ಏನಂತ ಗೊತ್ತಾಗಬೇಕು. ಅದು ತನಿಖೆಗೋಸ್ಕರ ತಗೊಂಡಿರೋದು.
ಈಗ ಯಾಕೆ ಆತ ಯಾಕೆ ಸುಳ್ಳು ಹೇಳಿ?
ಹೌದು
ಯಾಕಂದ್ರೆ ನಿಮ್ಮ ಹತ್ರ ನೀವು ಅವನ ಹತ್ರ ಮಾತಾಡಿದ್ದೀರಿ ಎಲ್ಲ.
ಹೌದು
ಈಗ 165 ಸ್ಟೇಟ್ಮೆಂಟ್ ಆಗಿದೆ. ಈಗ ಯಾಕೆ ಆ ತರ ಹೇಳಿದವನು ಈಗ ಯಾಕೆ ಉಲ್ಟಾ ಹೊಡಿತ?
ಸರ್, ನನ್ನ ಪ್ರಕಾರವಾಗಿ ಸ್ಟಾರ್ಟಿಂಗಿಂದ ಕೆಲವೊಬ್ಬರ ಹತ್ರ ಮಾತಾಡ್ತಾ ಇರುವಾಗ ಸ್ವಲ್ಪ ಬೆದರಿಕೆ ಹಾಕಿದ್ದಾರೆ, ಇಲ್ಲಂತ ಅಲ್ಲ. ನಾನು ಯಾವುದೋ ಕೆಲವೊಂದು ಮಾಹಿತಿಯನ್ನು ಕೇಳಿದೆ, ಅವ ನಾವು ಅದಕ್ಕೆ ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ, ನಾವು ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ. ಅದು ವಕೀಲ ಮುಖಾಂತರ ಬಂದಿರೋದು. ಆವಾಗಲೇ ಅಲ್ಲಿ ಟ್ವಿಸ್ಟ್ ಹೊಡಿತಾ ಇದ್ದ. ಅವ ಜಾಗ ಮಾಡ್ರೆ 100% ಇನ್ನೂ ಅಕ್ಕಪಕ್ಕದಲ್ಲಿ ಸಿಕ್ಕೇ ಸಿಕ್ತೆ. ಅವು ಎಲ್ಲವನ್ನೂ ಫಸ್ಟ್ ಏನು ಮೊನ್ನೆ ಹೇಳಿದಾರಲ್ಲ ಗಿರೀಶ್ ಮಟ್ಟಣ್ಣನವರು, ಅವರು ಕರ್ಕೊಂಡೋಗಿ ಅವ್ರನ್ನೆಲ್ಲ ತೋರಿಸಿದಾರಂತೆ. ತೋರಿಸಿದ ನಂತರ ಇಷ್ಟೆಲ್ಲ ಆಗಿರೋದು. ಏನು ಅವ ಬಂದು ಹೇಳುವಾಗ ಅಯ್ಯ ಆಯ್ತಪ್ಪ ನಾ ಕೇಸ್ ಮಾಡೋದು ಹೋಗಿಲ್ಲ.
ಅಲ್ಲ, ಹಾಗಾದ್ರೆ ಕ್ರಿಶ್ ಮಟ್ಟಣ್ಣವರನ್ನ ಫಸ್ಟಿಗೆ ಹೋಗಿ ತೋರಿಸಿದ ನೀವು, ಹಂಗಾದ್ರೆ
ಹಾಂ, ತೋರಿಸಿದ್ದಾರೆ. ಅದು ಮೊನ್ನೆ ಹೇಳಿದಾರಲ್ಲ ತಮ್ಮ, ಅಲ್ಲ ತಮ್ಮ ಮುಂದೆ ಹೇಳಿರ್ಬೇಕಲ್ಲ ಮಾಧ್ಯಮ ಮುಂದೆ.
ಒಂದ್ಸಲ ರಿಹರ್ಸಲ್ ಆಗಿದೆ.
ಹೌದು, ತೋರಿಸಿದ ನಂತರ ಆಗಿದ್ರು ಸರ್. ಸರ್, ಇಷ್ಟೆಲ್ಲ ಒಂದು ವಿಷಯ ಸರ್, ಇವಾಗ ದೊಡ್ಡ ಸ್ವಾಮೀಜಿ ಅಂತ ಮಾಧ್ಯಮದವರು ಎಲ್ಲರಿಗೂ ಗೊತ್ತು. ನಾನು ಯಾರು ಅವ್ರನ್ನ ಕರ್ಕೊಂಡು ಹೋಗಿರೋದು, ಯಾರು ಹೋಗಿರೋ ಅವರ ಬಾಯಿಂದ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ಅಲ್ಲ, ಈಗ ಸ್ವಾಮೀಜಿ ಅಂತ ಹೇಳಿದ್ರಿ, ಈ ಚೆನ್ನನನ್ನ ನೀವು ಅಲ್ಲಿ ಕರ್ಕೊಂಡು ಹೋಗಿದ್ರ?
ಹಾಂ, ನಾನಲ್ಲ, ನನಗೆ ಸಿಕ್ಕಿರೋದೇ ಏಪ್ರಿಲ್ ತಿಂಗಳು. ಅದಕ್ಕೆ ಮುಂಚೆ ನಾನು ನೋಡಿಲ್ಲ.
ಅಲ್ಲ, ಚೆನ್ನನನ್ನ ಅಲ್ಲಿ
ಆ ಚೆನ್ನನ್ನು ಕರ್ಕೊಂಡು ಹೋದ ಸರ್, ಚೆನ್ನನ್ನೇ ಈ ಸ್ವಾಮೀಜಿ ಹತ್ರ 1-1.5 ಗಂಟೆ ಮಾತಾಡಿದೆ ಅಂತ ಹೇಳ್ತಾ ಇದ್ದಾರೆ. 1.5 ಗಂಟೆ ಮಾತಾಡಿ ನಂತರ ಮುಂದಕ್ಕೆ ಹೋಗಿರೋದು. ನಾನು ಇವಾಗ ಕೇಳ್ತಾ ಇರೋದು, ಇವಾಗ ಏನೋ BJPಯವರು, ದಳದವರು, ಇನ್ನೊಬ್ಬರಂತ dharmasthala ರಕ್ಷಣೆಗೆ ಬರ್ತಾ ಇದೀವಲ್ಲ, dharmasthala ರಕ್ಷಣೆ ಯಾರು ಮಾಡುವ ಶಕ್ತಿ ಇಲ್ಲ. ನಾನು ಕೇಳ್ತಾ ಇರೋದು ಆ ಸ್ವಾಮೀಜಿ ಹತ್ರ ಹೋಗಿ ಕೇಳಿ ಅವರಿಗೆ ಏನಾಗಿದ್ರು ಅಂತ. ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಯಾರು ಸ್ವಾಮೀಜಿ ಅಂತ. ಆಗ ನಾನು ಈ ಸ್ವಾಮೀಜಿ ಹತ್ರ ಹೋಗೋದಾದ್ರೆ ಏನಕ್ಕೋಸ್ಕರ ದೇವಸ್ಥಾನ ಒಳ್ಳೆಯ ಉದ್ದೇಶ ಇದೆಯಾ ಸರ್?
ಅಲ್ಲ, ನೀವು ಹೇಳ್ಬೋದಲ್ಲ ಸ್ವಾಮೀಜಿ ಯಾರು ಅಂತ.
ನಾನು ಹೋಗಿಲ್ಲ ಅಂತ ಹೇಳ್ತಾ ಇದ್ದೇನೆ. ಹೋದವರು ಇದ್ದಾರೆ, ಅವರೇ ಹೇಳಿ ಅಂತ ನಾನು ಕಾಯ್ತಾ ಇದ್ದೇನೆ.
ಯಾರು ಮಠಣ್ಣವ್ರು ಹೋಗಿದ್ದ?
ಅಲ್ಲ, ಮಟನ್ ಹೋಗಿದ್ದಾರೆ, ಮಹೇಶನ್ನು ಹೋಗಿದ್ದಾರೆ, ಇವನು ಹೋಗಿದ್ದಾರೆ, ಮತ್ತೆ ಬೇರೆ ಬೇರೆ ಯಾರು ಹೋಗಿದ್ದಾರೆ,
ನಮ್ಮ ಜಿಲ್ಲೆ ಈಗ ದಕ್ಷಿಣ ಕನ್ನಡದವರಲ್ಲ ಸ್ವಾಮೀಜಿ, ದಕ್ಷಿಣ ಕನ್ನಡ.
ಯಾರು ಅಕ್ಕಪಕ್ಕದ ಜಿಲ್ಲೆಯವರು. ಅಷ್ಟು ಮಾತ್ರ ನಾನು ಹೇಳ್ಬೋದು.
ಈಗ
ಇದಕ್ಕೆ ಸೂತ್ರಧಾರಿ ಎಂಬುದಿಲ್ಲ ಸರ್.
ಅಲ್ಲ, ಯಾರಾದ್ರೂ ಒಂದು ಪ್ಲಾನ್ ಮಾಡ್ಬೇಕಲ್ಲ.
ನಾನು ನಮ್ಮ ಮಾಧ್ಯಮ ಮುಖಾಂತರವಾಗಿ ನಾನು ಕೇಳ್ತಾ ಇರೋದು ಸರ್, ಇದು ನಮ್ಮ ಸೌಜನ್ಯ ಪರ ಹೋರಾಟ, ಸತ್ಯ ಪರ ಹೋರಾಟ.
ಸರಿ,
ಅಧರ್ಮ ಅಲ್ಲ, ಅಧರ್ಮವನ್ನು ನಾಶ ಮಾಡಬೇಕು, ಧರ್ಮ ಉಳಿಗೋಸ್ಕರ ಹೋರಾಟ ಇಲ್ಲ ಯಾವುದೇ ಕಾರಣ ಅಲ್ಲ.
ಅಲ್ಲ ಅಲ್ಲ ಜಯಂತ್ ಅವ್ರು, ನಾನು ಅದೇ ಅಲ್ಲ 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 ನಾನು ಹೇಳ್ತಾ ಇರೋದು ಈ ರೀತಿಯಲ್ಲಿ ಇರ್ತಿಲ್ಲ.
ಪ್ಲೀಸ್, ನಾನು ವಿನಂತಿ ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡಿಸ್ಕೊಳ್ತಾನೆ.
ನಾನು ಹೇಳ್ತಾ ಇರೋದು ಸೌಜನ್ಯ ಪರ ಹೋರಾಟ ಸರಿ ಮಾಡ್ತಾ ಇದ್ದಿದ್ದು.
ಹ್ಞೂ ಹಾಂ ಹಾಂ ಹಾಂ
ಈ ಒಂದು ವಿಚಾರ ಬಂತಲ್ಲ, ಶವಗಳನ್ನ ಹುತ್ತಿಟ್ಟಿದ್ದು ಬರಡೆ, ಅದನ್ನ ಇದ್ ಮಾಡಿದ್ಯಾರು, ಎಕ್ಸಿಕ್ಯೂಟ್ ಮಾಡಿದ್ಯಾರು?
ಹಾಂ ಹೌದು ಹೌದು ಹೌದು, ಅವನೇ ಬಂದಿರೋದು, ಅವನೇ ಬಂದಿರೋದು. ಬರುವಾಗ ಇವಾಗ ನನಗೆ ನನ್ನ ತಂಗಿ ಬಂದ ಅದೇ ರೀತಿಯಲ್ಲಿ ಒಬ್ಬೊಬ್ಬರು ಬರುವಾಗ ಎಲ್ಲರೂ ಸೇರಿ ಇದನ್ನು ಮುಂದಕ್ಕೆ ತಗೊಂಡು ಹೋಗೋದು. ಕಾನೂನು ಚೌಕಟ್ಟಲ್ಲಿ ಕಾನೂನು ಕ್ರಮ ಆಗಬೇಕಂತ ತಗೊಂಡು ಹೋಗುತ್ತೆ. ಯಾವುದೇ ಕಾರಣಕ್ಕೂ ಬುರುಡೇನೂ ಅಲ್ಲ, ಬುರುಡೆ ಅಂತ ಇವಾಗ <laughs> ಹೆಸರು ಹಾಕಿದ ಓಕೆ ಒಳ್ಳೆ ವಿಷಯ, ಬುರುಡೇನೂ ಅಲ್ಲ, ಯಾವ ಕುತಂತ್ರನೂ ಅಲ್ಲ, ಯಾವ ತಂತ್ರನೂ ಅಲ್ಲ. ಮತ್ತೆ ಮತ್ತೆ ಹೇಳ್ತೇನೆ ನಾನು ಎಲ್ಲರಿಗೂ, ಮುಂದೊಂದು ದಿನ ತಾವಾಗೇ ಹೇಳ್ತೀರಾ ಸತ್ಯಪರ ಹೋರಾಟ, ಇಷ್ಟು ಹೋರಾಟ ಮಾಡೋದಕ್ಕೆ ಧನ್ಯವಾದ ತಮ್ಮ ಬಾಯಿಂದ ಬರುತ್ತೆ. ಅಲ್ಲಿವರೆಗೆ ನಾವು ಫೈಟ್ ಮಾಡ್ತಾ ಇರೋಣ.
ಅಲ್ಲ, ಆ ತರ ಆಗ್ಲಿ ಅನ್ನೋದು ನಮ್ದು ಇದು.
ಓಕೆ ಸರ್, ನಾನು ಹೇಳೋದು ಪ್ರತಿಯೊಬ್ಬರ ಮನೆಯ ಹೆಣ್ಮಕ್ಳಿದ್ದಾರೆ, ಪ್ರತಿಯೊಬ್ಬರ ತಾಯಿಂದ ಹೆಣ್ಣು ಮಗಳು. ಆವಾಗ ಎಲ್ಲರಿಗೂ ಅವರು ಕೊಡಲ್ಲ, ಸತ್ಯ ಹೊರಗೆ ತರೋಣ, ಎಷ್ಟೇ ಪ್ರಭಾವ ವ್ಯಕ್ತಿ ಆಗಲಿ ಅಂತ ನಾನು ಹೇಳ್ತಾ ಇರೋದು.
ಬಂದ ನಂತರ ನಿಮಗೆ ನೋಟಿಸ್ ಕೊಟ್ಟು ಕೊಡುವಂತ ಸಂದರ್ಭ ಬರುತ್ತೆ, ಬಂದೇ ಬರುತ್ತೆ.
ಹಾಂ, ಹೌದು ಹೌದು
ಅದು ನಿಮ್ಗೂ ಸಹ ಗೊತ್ತಿದೆ ಅಲ್ವಾ? ಅದಕ್ಕೆ ಈಗ ನೀವು ವಿಚಾರಣೆಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೀರಾ?
ಸರ್, 100%. ನಾವೇನು ಕಳ್ಳತನ ಮಾಡಿಲ್ಲ, ಕೊಲೆ ಮಾಡಿಲ್ಲ, ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿಲ್ಲ, ಇನ್ನೊಬ್ಬರ ಭೂಮಿಯನ್ನು ತಿಂದು ಅವರಿಗೆ ತೊಂದರೆ ಕೊಟ್ಟಿಲ್ಲ, ಇನ್ನೊಬ್ಬ ಯಾರೇ ಆಗಲಿ ಬಡವರಿಗೆ ದೊಡ್ಡವ್ರನ್ನ ಬೀದಿ ತಂದು ಹಾಕೋ ಕೆಲಸ ನಾನು ಮಾಡಿಲ್ಲ. ಅವನಿಗೆ ಧೈರ್ಯವಾಗಿ ಹೋಗುದಲ್ಲ ಸರ್. ಅದಕ್ಕೆ ನಾನು ರೆಡಿ ಇದ್ದೀನಿ ಸರ್. ನಾನು ಇವತ್ತು SIT ಆಫೀಸಿಗೆ ಬರೋಣ ಅಂತಿದ್ದೆ, ಮತ್ತು ನನಗೆ ಟೈಮ್ ಇರಲಿಲ್ಲ. ಅದಕ್ಕೆ ನಾನು ನಿಮಗೆ ಸಾರಿ ಕೇಳ್ತೀನಿ ಇಲ್ಲಿ ಬಂದದಕ್ಕೆ. ನಾನು ಬಂದು ಅಲ್ಲಿಂದ ಓಡ್ಕೊಂಡು ಇಲ್ಲಿ ಬಂದಿರೋದು.
ಅದು ಮೆಟೀರಿಯಲ್ ಏನು ಬ್ಯಾಗಲ್ಲಿ ತಂದ ಮೆಟೀರಿಯಲ್, ಡೆಲ್ಲಿಗೆ ಹೋದ ಮೆಟೀರಿಯಲ್
ಯಾವುದು ಮೆಟೀರಿಯಲ್ ತಾವೆಲ್ಲ ಹೇಳ್ತಾ ಇದ್ದೀರ, ನಾನು ತಿರುಗಿ ನಾನೇ ಹೇಳ್ಬೇಕದು
ಹೇಳ್ಬೇಕು,
ಬುರುಡೆ
ಎಲ್ಲ. ಹೌದು, ಅದೇ ತಾವೆಲ್ಲ ಹೇಳ್ತಾರೆ ಮೆಟೀರಿಯಲ್, ಅದು ಅದೇ ಮೆಟೀರಿಯಲ್.
ಹೇಳಿ ಎಂತ, ಯಾವುದು ಯಾವುದು
ತಾವೇನು ಅಲ್ಲ
ಬುರುಡೆ ಅಲ್ಲ, ಬುರುಡೆ ನೀವು ತಗೊಂಡು ಹೋಗಿದ್ರಿ ಡೆಲ್ಲಿಗೆ, ಬುರುಡೆ
ಯಾವ್ದು ನಾನು ಮಾತ್ರ ಅಲ್ಲ,
ಬುರುಡೆ?
ಸ್ಕಲ್.
ನಾನು ಮಾತ್ರ ಅಲ್ಲ, ಅದ್ರಲ್ಲಿ ಹೇಳ್ತಾ ಇದ್ದೀನಲ್ಲ. ನನಗೆ ಇವಾಗ ನಾನು ಹೋಗಿರೋದೇನಂತ ನಮಗೆ ನಿನ್ನೆ ಫೋಟೋಸ್ ಹಾಕಿದ್ದೀನಿ ನಾನು. ಸರ್ವೋಚ್ಚ ನ್ಯಾಯಾಲಯ ಮುಂದೆ ನಿಂತಿರೋದು ಒಂದು ಈ ಒಂದು ಪ್ರಕರಣ ಸಣ್ಣ ಪ್ರಕರಣ ಅಲ್ಲ. ಒಂದು ಎಣ ಊತಾಕಿರೋದು ಅದು ನೂರಾರು ಅಂತ ಹೇಳುವಾಗ ಅದನ್ನು ಹೊರಗೆ ತೆಗಿಬೇಕಾದ್ರೆ ಕಾನೂನು 100% ಈಗ ಇಲ್ಲಿ ದಕ್ಷಿಣ ಕನ್ನಡ ಕಾನೂನು ಅದಕ್ಕೆ ಅನ್ವಯ ಆಗಿಲ್ಲ ಅಂತ ಕಾಣುತ್ತೆ. ಅಂಥ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದನ್ನು ದೂರು ಪ್ರಕರಣ ಮಾಡಿ ಅಲ್ಲಿಂದ ಒಂದು ಆದೇಶ ಮುಖಾಂತರವಾಗಿ ಆ ಒಂದು ಸರ್ವೋಚ್ಚ ಮುಖಾಂತರವಾಗಿ ಒಂದು ಇದು ವೀಕ್ಷಣೆಯಲ್ಲಿರೋ ಥರ ಮಾಡೋಣ ಅಂತ ಇವರು ಮಾಡಿರೋದು. ಅದಕ್ಕೆ ನನ್ನ ಎಲ್ಪ್ ಮಾಡಿದ್ದೀನಿ, ತೇಜೋವಧೆ ಅಲ್ಲ, ಎಲ್ಪ್ ಮಾಡಿದ್ದೀನಿ ಕಾನೂನು ಪ್ರಕಾರ ಆಗಲಿ ಅಂತ. ಇವಾಗ ಸ್ವಲ್ಪ ಹೆಚ್ಚು ಆದರೆ ಎಸ್ ಅಲ್ಲ, ಬುರುಡೆ ತಂದದು ಅವನಲ್ಲ ಅಂತ ಯಾರಿಗೆ ಹೇಳಿದಾನೆ ಸರ್?
ಈಗ ಜಯಂತೆ
ಯಾವುದೋ ದಾಖಲೆ ಇದೆಯಾ? ಅವ ಸರ್ ನಾನು ಕೇಳಲ್ಲ, 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಹೌದಾ ಸರ್? ನ್ಯಾಯಾಲಯಕ್ಕೆ ಭಗವದ್ಗೀತೆ ಮೇಲೆ ಸತ್ಯ ಪ್ರತಿಜ್ಞೆ ಮಾಡಿರೋದು, ಅಲ್ಲೇ ಅವ ಸುಳ್ಳು ಹೇಳೋದು. ಹಂಗಾರೆ ಅಲ್ಲೇ ಸುಳ್ಳು ಹೇಳ್ತಾ ಇದ್ದಾನ? ಹಂಗಾರೆ ವಕೀಲ ಹತ್ರ ಸುಳ್ಳು ಹೇಳ್ದಾರ? ವಕೀಲ ಕೇಳಿದಾರ? ವಕೀಲ ಕೇಳಿ ಏನಂತ ಹೇಳಿದ್ರು? ಹಂಗಾರೆ ಅವ ಮಾಡಿರೋಲ್ಲ ಸರಿನಾ? ನಾನು ಇದನ್ನು ಕೇಳ್ತಾ ಇರೋದು, ತನಿಖೆ ಆಗಲಿ, ಇದು ಸತ್ಯ ಹೊರಗೆ ಬರಲಿ. ಏನಕ್ಕೋಸ್ಕರ ಮಾಡಿರೋದು, ಯಾರಿಗೋಸ್ಕರ ಮಾಡಿರೋದು? ಹಂಗಾರೆ ನಾವು ಒಂದು ವಿಷಯ ಒಂದು ಮಾತ್ರ ನಮ್ಮ ಎಲ್ಲರಿಗೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ಒಂದು ಅನಾಮಿ ವ್ಯಕ್ತಿಯನ್ನು ಈ ಹಿಂದೆ ಯಾವುದೋ ಮಾಧ್ಯಮದಲ್ಲಿ ಬರ್ತಾ ಇತ್ತು, ಆ ತಮಿಳ್ನಾಡಿಗೆ ಹೋಗಿ ಗ್ಯಾಂಗ್ ಆಗಿ ಸೇರಿ ಕರ್ಕೊಂಡು ಬಂದಿರೋದು, ಅವರಿಗೆ ಎಷ್ಟು ದುಡ್ಡು ಕೊಟ್ಟು ಕರ್ಕೊಂಡು ಬಂದಿರೋದು, ದೇವಸ್ಥಾನ ತೇಜೋವಧೆ ಮಾಡಲಿಕ್ಕೆ ಬಂದ ಬಿಲ್ಕುಲ್ ಇಲ್ಲ. ಇದು ಸತ್ಯಪರ ಹೋರಾಟ, ನ್ಯಾಯಪರ ಹೋರಾಟ, ಅದರಲ್ಲಿ ನಿಮ್ಮ ಎರಡು ಮಾತು ಇಲ್ಲ. ನಿಮ್ಮ SIT ಅವ್ರು ಬಂದೆಲ್ಲ ತಗೊಂಡು ಹೋದ್ರೆ ನೋಡಿದಾರೆ ಅವರೆಲ್ಲ ಪ್ರಶ್ನೆಯನ್ನು.
ಅಲ್ಲ ಅಲ್ಲ ಅಲ್ಲ, ಈಗ ನಾನು ಕೇಳೋದು ಸರಿ, ಅವರು ಇದ ಸ್ಟೇಟ್ಮೆಂಟ್ ಇದು ಮಾಡಿಲ್ಲ ಅಂದ್ರೆ ಈಗ SIT ಅವರು ಅವನನ್ನು ವಶಕ್ಕೆ ಬಂಧಿಸಿ ವಶಕ್ಕೆ ತಗೊಂಡದ್ದು ಯಾಕಾಗತ್ತೆ?
ಹಾಂ ಹೇಳಿ ಸರ್. ಹಾಂ ಸರ್, ಅವರು ಉಳ್ಕೊಳ್ಳಿಕ್ಕೆ ಮನೆ ಕೊಟ್ಟಿರೋದು ಮಹೇಶ್ ತಿಮರೋಡಿಯ ಮನೆ.
ಅಲ್ಲ, ನನಗೆ ಅದು ಬೇಡ.
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅದಕ್ಕೆ ಬರ್ತೀನಿ. ಮಹೇಶನ್ನ ಮನೆ, ಹೌದಲ್ಲ ಸರ್? ಆ ನಂತರ ಅವರೇ ಆರೋಪಿ ಆಗುವಾಗ ಅವ್ರ ಹತ್ರ ಇಟ್ಕೊಳ್ಳಿಕ್ಕೆ ಆಗಲ್ಲ, ಒಂದನೇ ಪಾಯಿಂಟು. ಅಲ್ಲಿ ತಗೊಳ್ಳೇಬೇಕು.
ಅದೇ ಆರೋಪಿ ಆದದ್ದು ಯಾಕೆ ಅಂತ ಕೇಳುವುದು.
ಮತ್ತು ಈ ಹಿಂದೆನೂ ಅಲ್ಲ ಅಲ್ಲ
ಈಗ ಆರೋಪಿ ಯಾಕೆ, ಯಾವ ಪ್ರಕರಣದಲ್ಲಿ
ಯಾರೋ
ದೂರುದಾರ
ದೂರುದಾರ
ಆರೋಪಿ ಆದದ್ದು ಯಾಕೆ?
ಆರೋಪಿಯಾಗಿದ್ದ
ಆರೋಪಿ ಆದದ್ದು ಯಾಕೆ?
ಅದು ಕಾನೂನು ಪ್ರಕಾರ ಅವರಿಗೆ ಕೇಳಬೇಕು ಸರ್, ಅದರೆಲ್ಲ ಅಷ್ಟು ಇಲ್ಲ. ನನ್ನ ಪ್ರಕಾರವಾಗಿ ಮಹೇಶನ್ನ ಆರೋಪಿ ಆದಾಗ ಅಲ್ಲಿ ಇರಲಿಕ್ಕೆ ಆಗಲ್ಲ ಅಂಥ ಸಂದರ್ಭದಲ್ಲಿ ಅವರೇ ತಗೊಂಡ್ರೆ. ಮತ್ತೆ ಅದಕ್ಕೆ ಒಂದು ವಾರ ಮುಂಚೆನೇ ಹೇಳ್ತಾ ಇದ್ರು, ಇವ ಸೌಜನ್ಯ ಕೇಸಲ್ಲಿದ್ದೆ, ಇವನನ್ನು ಹ್ಯಾಂಡ್ ಓವರ್ ಮಾಡಲೇಬೇಕಂತ ಹೇಳ್ತಾ ಇದ್ರು. ಅದು ಇವರ ಅರೆಸ್ಟ್ ಆದಕ್ಕೆ ಒಳ್ಳೆ ಟೈಮ್ ಬಂತು, ಅದಕ್ಕೆ ಅವರು ಹ್ಯಾಂಡ್ ಓವರ್ ತಗೊಂಡ್ರು.
ಅಲ್ಲ ಈಗ.